ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಗುರುವಾರ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಕೇಂದ್ರ ಕಾರ್ಮಿಕ ಮತ್ತು ಉದ್ಯಮ ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಅವರು, ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು ಯಶಸ್ವಿ 11 ವರ್ಷ ಪೂರೈಸಿದ್ದಾರೆ. ಕೇಂದ್ರ ಸರ್ಕಾರ ದೇಶದಲ್ಲಿ ಮಹತ್ವದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದೆ. ಹಿಂದಿನ ಯುಪಿಎ ಸರ್ಕಾರದಿಂದ ಜನ ಬೇಸತ್ತಿದ್ರು. ದೇಶ ಹಲವಾರು ಸಮಸ್ಯೆಗಳನ್ನು ಅಂದು ಎದುರಿಸುತ್ತಿತ್ತು. ಜನ ಬದಲಾವಣೆಯನ್ನು ಬಯಸಿದ್ರು. ನಾನು ಬಂದ್ರೆ ಏನು ಮಾಡುತ್ತೇನೆ ಎಂಬುದನ್ನು ನರೇಂದ್ರ ಮೋದಿ ಸ್ಪಷ್ಟವಾಗಿ ತಿಳಿಸಿದ್ರು. ಅದರಂತೆ ನುಡಿದಂತೆ ನಡೆದು ನರೇಂದ್ರ ಮೋದಿ ಅವರು ಆ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ. ದೇಶದ ಭದ್ರತೆಯ ವಿಚಾರದಲ್ಲೂ ಸುಧಾರಣೆಗಳನ್ನು ತಂದಿದ್ದಾರೆ ಎಂದರು. ರಾಮ ಮಂದಿರ ನಿರ್ಮಾಣಕ್ಕೆ ಇಟ್ಟಿಗೆ ತಗೊಂಡು ಹೋಗಿ ಏನು ಮಾಡಿದ್ರಿ ಅಂತ ಕೇಳ್ತಿದ್ರು. ದೇಶದಲ್ಲಿ ರಕ್ತಪಾತ ಆಗದಂತೆ ಮಂದಿರ ಕಟ್ಟೋದಾಗಿ ನರೇಂದ್ರ ಮೋದಿ ಹೇಳಿದ್ರು. ನ್ಯಾಯಾಲಯಕ್ಕೆ ಸತ್ಯ ಮಾಹಿತಿ ಕೊಡುವ ಕೆಲಸ ಪ್ರಧಾನಿ ನೇತೃತ್ವದ ಸರ್ಕಾರ ಮಾಡಿತು. ಪರಿಣಾಮ ನ್ಯಾಯಾಲಯದಲ್ಲಿ ನಮಗೆ ಜಯ ಸಿಕ್ಕಿದೆ. ಮಂದಿರ ನಿರ್ಮಾಣ ಮಾಡುವ ಮೂಲಕ ಉತ್ತರ ಕೊಟ್ಟಿದ್ದೇವೆ ಎಂದು ಶೋಭಾ ಕರಂದ್ಲಾಜೆ ನುಡಿದರು.
ಯಾವುದು ನಮ್ಮ ಶ್ರದ್ಧೆಯ ಭಾಗ ಇದೆ, ನಮ್ಮ ದೇವರುಗಳ ಐಡಲ್ಸ್ ಇದೆ, ಮೂರ್ತಿಗಳಿದೆ, ಅದನ್ನು ವಾಪಸ್ ತರುವಂಥದ್ದು ಆಗಿದೆ. ಈ ರೀತಿ ಯಾವುದನ್ನು ನಾವು ಭಾಷಣ ಮಾಡ್ತಾ ಇದ್ವಿ. ನಾನು ಚಿಕ್ಕದಿರುವಾಗ 370ನೇ ವಿಧಿ ಬಗ್ಗೆ, ರಾಮ ಮಂದಿರದ ಬಗ್ಗೆ ಯಾವ ಹೋರಾಟವನ್ನು ನಮ್ಮೆಲ್ಲರೂ ನಾಯಕರು ಮಾಡಿದರು. ಹೇಳಿದಂತೆ ನಡ್ಕೊಂಡಂಥ ಸರ್ಕಾರ ಇದ್ದರೆ ಅದು BJPಯ ಸರ್ಕಾರ, ಅದು NDA ಸರ್ಕಾರ, ಅದು ನರೇಂದ್ರ ಮೋದಿ. ಯಾವುದನ್ನು ಭರವಸೆ ಕೊಟ್ಟಿದ್ದೀವಿ ಅದರಂತೆ ನಾವು ನಡ್ಕೊಂಡಿದ್ದೀವಿ. ನಡ್ಕೊಂಡು 11 ವರ್ಷಗಳ ನಂತರ ನಾವು ನಿಮ್ಮ ಮುಂದೆ ಬಂದಿದ್ದೀವಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ ಶೋಭಾ ಕರಂದ್ಲಾಜೆ 2014ರಿಂದ 2024ರವರೆಗೆ ಕೊಟ್ಟ ಅನುದಾನಗಳ ಕುರಿತು ಮಾಹಿತಿಯನ್ನ ನೀಡಿದರು. ರಾಜಕೀಯ ಮಾತನಾಡೋದ್ರ ಜೊತೆಗೆ ಅಭಿವೃದ್ಧಿ ಕೆಲಸದ ಬಗ್ಗೆಯೂ ಮಾತನಾಡಲಿ. ನೀತಿ ಆಯೋಗದ ಸಭೆಗೆ ನೀವು ಎಷ್ಟು ಸಾರಿ ಬಂದಿದ್ದೀರಿ? ರಾಜ್ಯದ ಬೇಡಿಕೆಯನ್ನೆಲ್ಲಿಡಬೇಕು? ನಿಮಗೆ ಅಭಿವೃದ್ಧಿ ಬೇಕಿಲ್ಲ, ಗ್ಯಾರಂಟಿ ಹಿಡ್ಕೊಂಡು ನಾಟಕ ಮಾಡ್ತಿದ್ದಾರೆ ಎಂದರು. ಇನ್ನು ಜಾತಿ ಮರುಗಣತಿ ವಿಚಾರದ ಕುರಿತು ಪ್ರತಿಕ್ರಿಯಿಸಿದ ಕರಂದ್ಲಾಜೆ, ಕಾಲ್ತುಳಿತ ಪ್ರಕರಣ ಮುಚ್ಚಿಹಾಕಲು ರಾಜ್ಯ ಸರ್ಕಾರ ವ್ಯವಸ್ಥಿತ ಷಡ್ಯಂತ್ರ ಮಾಡಿದೆ. ಹೊಸ ವಿಚಾರ ತರೋದಕ್ಕೆ ಕೇಂದ್ರಕ್ಕೆ ಕರೆಸಿಕೊಂಡಿದ್ದಾರೆ. ಇದ್ದಕ್ಕಿದ್ದಂತೆ ಈ ವಿಚಾರವನ್ನ ಯಾಕೆ ಘೋಷಣೆ ಮಾಡಿದ್ರು ಎಂದು ಪ್ರಶ್ನಿಸಿದರು. ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸತೀಶ್ ಕುಂಪಲ, ಶಾಸಕರಾದ ಡಾ ವೈ ಭರತ್ ಶೆಟ್ಟಿ, ಉಮಾನಾಥ ಕೋಟ್ಯಾನ್, ರಾಜೇಶ್ ನಾಯ್ಕ್ ಉಳೆಪಾಡಿಗುತ್ತು, ಜಿಲ್ಲಾ ಬಿಜೆಪಿ ಯುವಮೋರ್ಚಾ ಅಧ್ಯಕ್ಷ ನಂದನ್ ಮಲ್ಯ, ರೂಪಾ ಡಿ ಬಂಗೇರ, ವಸಂತ ಪೂಜಾರಿ ಮತ್ತಿತರರು ಉಪಸ್ಥಿತರಿದ್ದರು.